ಮಿಸ್ಟರ್ ಅಗ್ನಿ, ಒಬ್ಬ ರೆಸ್ಪಾನ್ಸಿಬಲ್ police ಆಫೀಸರ್ ಆಗಿದ್ದು ನಿನ್ನೆ ನೀವು ಮಾಡಿ ಶುದ್ಧ ತಪ್ಪು.
ನೀವಿಡೀ police ಡಿಪಾರ್ಟ್ಮೆಂಟ್ಗೆ ಕಳಂಕ ತಂದಿದ್ದೀರಾ.
ಇವತ್ ಪೇಪರ್ ನೋಡಿದ್ರನ್ರಿ, ಪೊಲೀಸ್ನವರು ಯೂನಿಫಾರ್ಮ್ ಹಾಕೊಂಡಿರೋ ಗುಂಡಾಗ್ಲು ರಾಕ್ಷಸರು ಅಂತ ತೊಳೆದು ಬಿಟ್ಟಿದ್ದಾರೆ ನಮ್ಮನ್ನ. ಇದಕ್ಕೆ ನೀವು ಸಮಾಧಾನ ಹೇಳಲೇಬೇಕು. ಸರಿ ಸರಿ, ಕೋಪದಲ್ಲಿ ನನ್ನನ್ನೇ ನಾನು ಮರ್ತಿ ಹತ್ಯೆ ಮಾಡಿದೆ ಅಂತ ಒಂದು ಸ್ಟೇಟ್ಮೆಂಟ್ ಆದ್ರೂ ಬರ್ಕೊಡಿ.
ಎಸ್, ಬರ್ದ್ ಕೊಡು.
ಸಾರಿ ಸರ್, ನಾನು ಕೋಪದಿಂದಾನು ನನ್ನನ್ನು ನಾನು ಮರೆತು ಹೋಗುವ ಅವನನ್ನು ಸಾಯಿಸಲಿಲ್ಲ. ಆತ್ಮ ರಕ್ಷಣೆಗೋಸ್ಕರ ಶೂಟ್ ಮಾಡಿದೆ. It was an act of self defence.
ನಮ್ಮನ್ನೇನ್ ಮೂರ್ಖರು ಅನ್ಕೊಂಡಿದ್ದೀರೇನ್ರಿ? ಸೆಲ್ಫ್ ಡಿಫೆನ್ಸ್ ಅಂತ ಕೈ ಕಾಲ್ ಮುರಿತಾರ, ಏಳೆಂಟು ಮೂಳೆಗಳು ಬ್ರೇಕ್ ಮಾಡ್ತಾರ, ಕಂಪ್ಲೀಟ್ ಮ್ಯಾಗಝಿನೇ ಖಾಲಿ ಮಾಡ್ತಾರ. ನೋಡಿದೀರಾ ಆಟಾಪ್ಸಿ ರಿಪೋರ್ಟು?
ನಿಮ್ಗೆ police ಪ್ರೊಸೀಜರ್ ಕೋಡ್ ಗೊತ್ತಿರ್ಬೇಕು.
I know I know rules and regulations better than you. Don't try to teach me. Look, ಅವನು ನನಗೆ ಗನ್ ಏಮ್ ಮಾಡಿ ಟ್ರಿಗರ್ ಅದಿಮ್ತೀನಿ ಅಂತ ಹೆದರಿಸಿದಾಗ ನಾನು ಮೊದಲು ಗಾಳಿಯಲ್ಲಿ ಶೂಟ್ ಮಾಡಬೇಕಾಗಿತ್ತು, ಆಮೇಲೆ ಕಾಲುಗಳಿಗೆ ಶೂಟ್ ಮಾಡಬೇಕಾಗಿತ್ತು, ಅದಾದ್ಮೇಲೆ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಬೇಕಾಗಿತ್ತು. Am I right?
Absolutely. ಹಾಗಾದ್ರೆ ಆ ಕೆಲಸ ಯಾಕೆ ಮಾಡ್ಲಿಲ್ಲ?
ಅವನ್ ಕೈಯಲ್ಲಿದ್ದಿದ್ದು ದೀಪಾವಳಿ ಪಟಾಕಿ ಹೊಡೆಯೋ ಗನ್ ಅಲ್ಲ ಸರ್, ಪ್ರೊಫೆಷನಲ್ ಕಿಲ್ಲರ್ಸ್ ಯೂಸ್ ಮಾಡೋ Webley Scott Magnum gun. Sir sir ನಾನು ರೂಲ್ಸ್ ಫಾಲೋ ಮಾಡಿದ್ರೆ ಜೀವಂತವಾಗಿ ಇಲ್ಲಿರ್ತಾ ಇರ್ಲಿಲ್ಲ. ಡ್ಯೂಟಿಯಲ್ಲಿ ಪ್ರಾಣ ಕೊಟ್ಟ police ಆಫೀಸರ್ಸ್ ಪಟ್ಟಿಗೆ ಸೇರಿ ಶವವಾಗಿರ್ಬೇಕಾಗಿತ್ತು. ಆವಾಗ ನೀವೆಲ್ಲ ಬಂದು ನನ್ನನ್ನ ನ್ಯಾಷನಲ್ ಫ್ಲಾಗ್ ನಲ್ಲಿ ಸುತ್ತಿ ನಾಲ್ಕು ಕಣ್ಣೀರು ಹಾಕಿ ನನಗೆ ಗಾರ್ಡ್ ಆಫ್ ಆನರ್ ಕೊಟ್ಟು ಸೆಲ್ಯೂಟ್ ಮಾಡ್ತಾ ಇದ್ರಿ. Salute, salute. Sir, ನನ್ನನ್ನು ನಾನು ಕಾಪಾಡಿಕೊಳ್ಳಕ್ಕೆ, ಆ ಜರ್ನಲಿಸ್ಟ್ ಸಂಧ್ಯಾ ಮಾನ ಕಾಪಾಡೋಕೆ ಅವನನ್ನ ಸುಟ್ಟು ಕೊಂದೆ.
ಏನೇ ಆದ್ರೂ ಸತ್ತಿರೋದು ಗಾಡ್ ಮದರ್ ತಿಮ್ಮಕ್ಕನ್ ಮಗ.
ಗಾಡ್ ಮದರ್ ಅವಳೇನ್ ಫ್ರೀಡಮ್ ಫೈಟರಾ, ನ್ಯಾಷನಲ್ ಲೀಡರಾ, ಇಲ್ಲ ಸೋಷಲ್ ವರ್ಕರಾ? ಆಫ್ಟರ್ ಆಲ್ ಒಬ್ಬ ಬ್ರೂಟಲ್ ಕ್ರಿಮಿನಲ್ಗೆ ಮದರ್. ಸರ್, ಆ ರಾಸ್ಕೆಲ್ ರಾಖಿ ಮೇಲೆ ತುಂಬಾ ಕೇಸುಗಳು ಪೆಂಡಿಂಗ್ ಇವೆ, ಮುಖ್ಯವಾಗಿ ಕಿಡ್ನಾಪಿಂಗ್ ಅಂಡ್ ರೇಪ್ ಕೇಸುಗಳು. ಅದಕ್ಕೆ ಸಂಬಂಧಪಟ್ಟ ಫೈಲ್ ಸರ್ ಇದು, ಪ್ಲೀಸ್. ಇಂಥ ಒಬ್ಬ ಕ್ರಿಮಿನಲ್ ತಪ್ಪುಗಳು ಮಾಡಿ ಈ ಸಮಾಜದಲ್ಲಿ ಹಾಯಾಗಿ ಓಡಾಡುವಾಗ ಅಂತ ಕ್ರಿಮಿನಲ್ನ ಸಾಯಿಸಿ ನಾವ್ಯಾಕೆ ಸರ್ ತಲೆ ಎತ್ತಿ ತಿರುಗಬಾರ್ದು? ನನ್ನ ಪ್ರಶ್ನೆಗೆ ಉತ್ತರ ಕೊಡಿ sir. Sir please come on, tell me, tell me, tell me.
Any more questions?
No sir.
Then Mister Agni, you can go now.
Sir.
ಏನು ಈ ಸೀಕ್ರೆಟ್ ಮೀಟಿಂಗ್ ನ ಫೈವ್ ಸ್ಟಾರ್ ಹೋಟ್ಲಲ್ಲೋ ಎ ಸಿ ರೂಮಲ್ಲೋ ಇಟ್ಕೊಳ್ಳೋದ್ ಬಿಟ್ಬಿಟ್ಟು ಅದು ಈ ಸಮಾಧಿ ಹತ್ರ ಮಳೆಯಲ್ಲಿ ಇಟ್ಕೊಂಡಿದಾರಲ್ಲ, ಯಾಕೋ?
ಅಗ್ನಿ ಕೊಟ್ಟ ಏಟ್ಗೆ ಅಮ್ಮೋರ್ ಬಿಸಿ ಆಗ್ಬಿಟ್ಟವ್ರು, ಮನೇಲಿ ತಣ್ಣಗಾಗ್ಲಿ ಅಂತ ಇಟ್ಕೊಂಡವ್ರೆ. ಹ್ಮ್,
ನೀನ್ ಸ್ವಲ್ಪ ಮುಚ್ಚಲೋ.
ಚಿಪ್ಪಕೊಳ್ಳಲ್ಲ ಪಂಚನ.
ಎನ್ಕ್ವೈರಿ ಕಮಿಷನ್ ಅಲ್ಲಿ ಜಡ್ಜ್ಮೆಂಟು ಅಗ್ನಿ ಪರವಾಗಾಯ್ತು.
ಈ ಮಾತನ್ನ ಹೇಳೋದಕ್ಕ ನಿನ್ನ ಮಂಡ್ಯ ರೂರಲ್ ಇಂದ ಬೆಂಗಳೂರು ಸಿಟಿಗೆ ಟ್ರಾನ್ಸ್ಫರ್ ಮಾಡಿಸಿದ್ದು?
ನಾವು ಕೇಳಿದ ಎಕ್ಸ್ಟ್ರಾ ಪ್ರಶ್ನೆಗೆಲ್ಲ ಪಟ ಪಟ ಅಂತ ಉತ್ತರ ಕೊಟ್ಟು ಸೆಲ್ಫ್ ಡಿಫೆನ್ಸ್ ಮೋಟಿವ್ ನಲ್ಲಿ ಶೂಟ್ ಮಾಡಿದೆ ಅಂತ ಪ್ರೂವ್ ಮಾಡ್ದ. ನಾವೇನ್ ಮಾಡಕ್ಕಾಗ್ತದೆ ಮೇಡಮ್?
ಲಾಠಿನ ಬಾಯಲ್ಲಿಟ್ಕೋ.
ಸಾರಿ ಮೇಡಮ್, ನಿಮ್ಮ ಆಶೀರ್ವಾದದಿಂದ ಬದುಕ್ತಾ ಇದ್ದೀನಿ. ಆ ಅಗ್ನಿಗೆ ಕಮಿಷನರ್ ಆಶೀರ್ವಾದ, ಸಿಎಂ ಸಪೋರ್ಟು, ಜನಗಳ ಸಹಕಾರ ಇದೆ. ಈ ಮೂರು ಶಕ್ತಿಗಳು ಇರೋವರೆಗೂ ಆ ಅಗ್ನಿ ನಮ್ಗೆ ಪ್ರಳಯನೇ.
ಗೊತ್ತು, ನಿನ್ನಿಂದ ಇಂಥ ಉತ್ತರ ಬರುತ್ತೆ ಅಂತ ನಂಗೆ ಚೆನ್ನಾಗ್ ಗೊತ್ತು. ಅದಕ್ಕೆ ಇವರಿಬ್ಬರನ್ನ ಕಳ್ಸಿದ್ದು. ಧರ್ಮರಾಜ್, ಸತ್ಯಪ್ರಕಾಶ್. ಅಸಾಧ್ಯ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲ ಕಣ್ರೋ ನನ್ಗೆ. ಪಿ ಎಂಗೆ ಆಜ್ಞೆ ಮಾಡೋ ಗಾಡ್ ಮದರ್ ನಾನು, ತಿಮ್ಮಕ್ಕ ನಾನು. ವಿಧಾನಸೌಧಕ್ಕೆ ಕಾಲಿಟ್ರೆ ವಿಧಾನಸೌಧನೇ ಶೇಕ್ ಆಗುತ್ತೆ. ಕೋರ್ಟ್ಗೆ ಎಂಟ್ರಿ ಕೊಟ್ರೆ ಜಡ್ಜ್ಮೆಂಟೇ ಚೇಂಜ್ ಆಗುತ್ತೆ. ಖಾದಿಯಿಂದ ಖಾವಿವರೆಗೂ ನನ್ನ ಮುಷ್ಟಿಡಿದಾರೆ ಕಣ್ರೋ. ಆದ್ರೆ ಆಫ್ಟರ್ ಆಲ್ ಮೂರುವರೆ ಮೀಟರ್ ಖಾಕಿ ಹಾಕೊಂಡಿರುವ ಒಬ್ಬ ಆಫೀಸರ್ ನಡು ರೋಡಲ್ಲಿ ನನ್ನ ಮಗನ ಕೊಂದು ನನ್ನ ಮನೆಗೆ ಬಂದು ನನಗೇ ಸವಾಲು ಹಾಕ್ದ. ನನಗೆ ಈ ಗತಿ ಆದ್ರೆ ನಾಳೆ ನಿಮ್ ಪರಿಸ್ಥಿತಿ ಏನು? ನಾವು ಒಂದಾಗ್ಬೇಕು. ನಿಮ್ಮ ದುಷ್ಟ ಶಕ್ತಿಗಳ ಸಪೋರ್ಟ್ ನನಗ್ ಬೇಕು. ನಾನು ಮಹಿಷಾಸುರ ಮರ್ದಿನಿ ಆಗಬೇಕು. ಅಗ್ನಿನ ಮಣ್ಣು ಮಾಡ್ಬೇಕು. ಏನ್ ಮುಖ ನೋಡ್ತಾ ಇದ್ದೀರಾ? ಇದರಿಂದ ನಮಗೇನು ಲಾಭ ಅಂತ ಯೋಚನೆ ಮಾಡ್ತಾ ಇದ್ದೀರೇನ್ರು? ಧರ್ಮರಾಜ್, ನಿನ್ನ ಆಪೋಸಿಷನ್ ಲೀಡರ್ ಸ್ಥಾನದಿಂದ ಸಿಎಂ ಮಾಡ್ತೀನಿ. ಸತ್ಯ, ನಿನ್ನ ಬೆಂಗಳೂರು ಸಿಟಿಗೆ ಅಂಡರ್ ವರ್ಲ್ಡ್ ಡಾನ್ ಮಾಡ್ತೀನಿ. ನಿಮಗೆ ಗೊತ್ತಲ್ಲ, ನನ್ನ ಮಾತು ಅಂದ್ರೆ ಬ್ರಹ್ಮವಾಕ್ಯ.
ಅವನ್ ಹಾಕೊಂಡಿರೋ ಯೂನಿಫಾರ್ಮ್ ನ ಬಿಚ್ಚಿ ಅವನ್ ಚರ್ಮದಿಂದ ನಿಮಗ್ ಚಪ್ಪಲಿ ಹೊಲ್ಸ್ಕೊಡ್ತೀನಿ. ಇದು ನನ್ ರೌಡಿಸಂ ಮೇಲೆ ಆಣೆ.
ನಿಮ್ ಮಗನ ಕೊಂದ ಅಗ್ನಿ ಶವ ತಂದು ನಿಮ್ ಮನೆ ಬಾಗಿಲಿಗೆ ತೋರಣ ಕಟ್ತೀನಿ. ಇದು ನನ್ನ ರೌಡಿ ರಾಜಕೀಯದ ಮೇಲೆ ಆಣೆ.
ಶಬ್ಬಾಷ್! ಈ ದ್ವೇಷ, ಈ ಆವೇಶ, ಈ ಪ್ರತಿಕಾರನೇ ನನಗ್ ಬೇಕಾಗಿರೋದು. ಸಾಯಿಸ್ಬೇಕು, ಆದ್ರೆ ಅವನ್ನಲ್ಲ, ಅವನ ಸುತ್ತ ಇರೋ ಆ ಕಬ್ಬಿಣದ ಕೊಂಡಿಗಳನ್ನ ಮುರಿತಾ ಹೋಗ್ಬೇಕು. ಮೊದಲು ಅವನ ಬಲಗೈಯಾದ ಆ ವಿಜಯ್ನ ಮುಗಿಸ್ಬೇಕು.
ಸರ್, ಸರ್, ನಮ್ ವಿಜಯ್ ಅವ್ರನ್ನ ಆ ಧರ್ಮರಾಜ್ ತಮ್ಮ ತಂಬಿ ಯಶಪುರ ಸರ್ಕಲ್ ಅಟ್ಯಾಕ್ ಮಾಡಕ್ಕೆ ಪ್ಲಾನ್ ಮಾಡಿದ್ದಾನೆ. ಈ ಇನ್ಫಾರ್ಮೇಶನ್ ಪಕ್ಕ ಸರ್.
ನೀನ್ ಆವಾಜ್ ಹಾಕಿದ್ರೆ ನಿನ್ನ ಸೌಂಡ್ ಭಯ ಪಡೋನಲ್ಲ ಈ ವಿಜಯ್. ಫಸ್ಟ್ ನನ್ನ ಯಾರು ಟಚ್ ಮಾಡ್ತಿರೋ ಡಿಸೈಡ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ನನ್ನ ಮುಟ್ದವ್ರು ಯಾರು ಜೀವಂತವಾಗಿರೋದಿಲ್ಲ. ಒಂದ್ ವೇಳೆ ಜೀವಂತವಾಗಿದ್ರು ಅವನ ಬಾಡಿ ಸ್ಕ್ರಾಪ್ ಆಗೋಗುತ್ತೆ. ಕಮಾನ್ ಬನ್ನಿ.
ಅಣ್ಣ, ಅನ್ಕಾನ್ಸಿಯಸ್ ಆಗ್ಬಿಟ್ಟವನೆ.
Vijay,
Well done Agni.
Hmm, call the ambulance.
ಮನೇಲಿ ಯಾರಿಗೂ ಏನು ಆಗಿಲ್ಲ, ಆಂಬ್ಯುಲೆನ್ಸ್ ಯಾಕೆ ಬಂತು?
ನಿನಗೆಲ್ಲೋ ಟೈಮ್ ಹತ್ರ ಬಂದಿದೆ ಅಂತ ಕಾಣುತ್ತೆ, ಅದಕ್ಕೆ ಆಂಬುಲೆನ್ಸ್ ಬಂದಿದೆ.
ನೀನ್ ಇಲ್ಲೇ ನಿಂತಿದ್ದೀಯಾ? ಈ ಬಾಡಿ ಯಾರ್ದು?
ಅಣ್ಣ,
ಸಾರ್, ತಲೆ ನಿಲ್ವಲ್ಲ ಸಾರ್?
ಓಯ್, ಆ ಕಡೆ ನೋಡ್ರು.
Name G K Agni. ನನ್ನ ಒರಿಜಿನಲ್ ಗೆಟಪ್ ರೆಡಿ ಮಾಡಿ.
ಓಯ್, ಎಲ್ಲ ಗಾಡಿಗಳು ತೆಗಿರೋ. ಆ ಅಗ್ನಿ ಎಲ್ಲಿದ್ರು ಬಿಡಬಾರ್ದು. ಎಲ್ಲವನು ನನ್ ಮನೆಗೆ ಆಂಬುಲೆನ್ಸ್ ಕಳಿಸ್ತಾನ? ಅವನ್ ಹೇಳು, ಅವನ್ನೆಲ್ಲೇ ಅಡಗಿದ್ರು ಸರಿ ಹುಡುಕ್ ಹಿಡ್ಕೊಂಡು ತುಂಡು ತುಂಡ ಕತ್ತರಿಸಿ ಕಾಗೆ ಹದ್ದಿಗೆ ಬಿಸಾಕ್ತೀನಿ. ದಾರಿ ಉದ್ದಕ್ಕೂ ಡ್ಯಾನ್ಸ್ ಮಾಡ್ಕೊಂಡು ತಮಟೆ ಬಾರ್ಸ್ಕೊಂಡು ಹರಿಶ್ಚಂದ್ರ ಘಾಟಿ ಕಳಿಸ್ತಾರಲ್ಲ, ಆ ಗಾಡಿ ಕಳಿಸ್ತೀನಿ. ನಾನು ಗಂಟೆ ಬಾರ್ಸಲ್ಲ, ಒಂದೇ ಸಾರಿ ಅಂತ ಶಂಕ ಊದಿಸ್ತೀನಿ. ಧರ್ಮರಾಜ್. ಹೋಯ್ ಹೋಗ್ರು, ಅವನೆಲ್ಲ ಇದ್ರು ಸರಿ ಹುಡುಕಿ ಮನೆಗೆ ಹೇಳ್ಕೊಂಬನ್ನಿ, ಹೋಗಿ.
ಏನ್ ಮಗು, ನಿನ್ ಹೆಸರೇನು?
ಸಚಿನ್.
ಹ್ಮ್, ತೆಂಡೂಲ್ಕರ್ ತರ ಕ್ರಿಕೆಟರ್ ಆಗ್ತೀಯಾ ಇಲ್ಲ ನಿನ್ನ ಅಪ್ಪನ್ ತರ ರೌಡಿ ಶೀಟರ್ ಆಗ್ತೀಯಾ?
ನಾನು ನಿಮ್ ತರ ರೌಡಿಗಳು ನಡೆಯೋ police ಆಫೀಸರ್ ಆಗ್ತೀನಿ.
ಗುಡ್.
ಅಣ್ಣ ಮುದ್ದೆ.
ಹ್ಮ್, ಊಟ ತುಂಬಾ ಚೆನ್ನಾಗಿದೆ. ಏನಮ್ಮ, ಮಂಗಳಕರವಾಗಿ ಲಕ್ಷ್ಮೀದೇವಿ ತರ ಇದ್ದೀರಾ. ನಿಮ್ಮ ಪತಿದೇವರನ್ನ ಈ ಅಮಂಗಳಕರವಾದ ಕೆಲಸಗಳನ್ನ ನಿಲ್ಲಿಸುವಂತ ನೀವು ಹೇಳ್ಬೋದಲ್ಲ?
ಅಯ್ಯೋ ಅಣ್ಣ, ನನಗೂ ಹೇಳಿ ಹೇಳಿ ಸಾಕಾಗ್ ಹೋಗಿದೆ. ನೀವೇ ಬುದ್ಧಿ ಬರೋ ಹಾಗೆ ನಿಮ್ police ಸ್ಟೈಲ್ ಅಲ್ಲಿ ಹೇಳಿ. ಅಣ್ಣ, ಪಲಾವ್ ಮಾಡಿದೀನಿ, ತಗೊಂಡ್ ಬರ್ತೀನಿ.
ಹ್ಮ್ ಹ್ಮ್ ಏಯ್, don't disturb. ಹೆಸರು ಅಗ್ನಿ, ವಯಸ್ಸು ಮೂವತ್ತಾರು, ರ್ಯಾಂಕ್ ಡಿಸಿಪಿ ಕ್ರೈಮ್, ತಂದೆ ತಾಯಿ ಗುರು ದೈವ ಈ police ಯೂನಿಫಾರ್ಮ್, ಹೆಂಡತಿ ಮಕ್ಕಳು ನ್ಯಾಯ ನೀತಿ ಧರ್ಮ, address care of Karnataka, background police story, ಹವ್ಯಾಸ ಕೈ ಜೋಡಿಸೋದು, ತಪ್ಪು ಮಾಡೋವರ ಕೈ ಮುರಿಯೋದು.
ಹ್ಮ್ ಕೈಯಲ್ಲಿ ಬಲ ಇಲ್ಲ, ಮೀಸೆ ಮೇಲೆ ರೋಷ ಇಲ್ಲ, ಕೈಯಲ್ಲಿ ಲಾಂಗು, ಜೇಬಲ್ಲಿ ರೇಸರು, ಬಾಯಲ್ಲಿ Blade ಇದ್ರೆ ಸಾಲದು, ದಮ್ಮಿರಬೇಕು. ರೌಡಿ ಅಂದ್ರೆ ಅರ್ಥ ಗೊತ್ತಾ ನಿನಗೆ? ಬೆಂಗಳೂರು ಭೂಗತ ಇತಿಹಾಸದಲ್ಲಿ ಘಟಾನುಘಟ ರೌಡಿಗಳು ಕೊತ್ವಾಲ್, ಜೈರಾಜ್, ರಾಜೇಂದ್ರ, ಡೆಡ್ಲಿ ಸೋಮ್. ಆದ್ರೆ ಅಂತ ರೌಡಿಗಳು ನಮ್ಮ ಕರ್ನಾಟಕಕ್ಕೆ ನಾಲ್ಕು police ಸಿಂಹಗಳಾದ ಸುಭಾಷ್ ಭರಣಿ, ಶಂಕರ್ ಬಿದಿರಿ, ಅಶೋಕ್ ಕುಮಾರ್, ಬಿ ಕೆ ಶಿವರಾಮ್ ಕೈಗಳಲ್ಲಿ ನಾಯಿ ಸಾವು ಸತ್ರು. ಆ police ಆಫೀಸರ್ ಸ್ಫೂರ್ತಿನಿಂದ ನಾನು ಈ ಡಿಪಾರ್ಟ್ಮೆಂಟ್ ಬಂದವನು. ಹುಷಾ.
ಓಯ್, ಎಷ್ಟೋ ಧೈರ್ಯ ನಿನ್ಗೆ.
ಧೈರ್ಯ ಹುಟ್ಟ ಬಂದಿದ್ದು ಸಾಯೋವರೆಗೂ ಹೋಗಲ್ಲ.
ನನ್ Strength ಏನು ಅಂತ ಗೊತ್ತಿಲ್ಲದೆ ಮಾತಾಡ್ತಾ ಇದೀಯಾ?
Strength ಅನ್ನೋ ಪದಕ್ಕೆ ಅರ್ಥ ಗೊತ್ತಾ ನಿನಗೆ? ನಿನಗ್ ಗೊತ್ತಾ ನಿನಗೆ? ಹ್ಮ್ ಹ್ಮ್ ನಿನ್ನ ತಮ್ಮನ್ನ ಮುಗಿಸಿದ ನನ್ನನ್ನ ಎತ್ತಬೇಕು ಅಂತ ನನ್ಗೋಸ್ಕರ ಹುಡುಕೊಂಡು ಹೋದ ನಿನ್ ಮನೆಗೆ ಬಂದು ನಿನ್ ಹೆಂಡತಿ ಬಡಿಸಿದ ಊಟ ಮಾಡಿ ನಿನ್ನ ಮಗನ ಭವಿಷ್ಯ ತಿಳ್ಕೊಂಡು ನಿನ್ನವರ ಮುಂದೆ ನಿನ್ ಮುಂದೆ ಹೀರೋ ಆಗಿ ನಿಂತಿದ್ದೀನಲ್ಲ, ಇದು Strength ಅಂದ್ರೆ.
ಓಯ್ ಓಯ್ ಓಯ್, ಅಷ್ಟೊತ್ತಿಂದ ನೋಡ್ತಾನೆ ಇದ್ದೀನಿ, ನನ್ನ ಮನೆಗ್ ಬಂದು ನನ್ ಮೇಲೆ ಆವಾಜ?
ಏಯ್, ರೌಡಿ ತಪ್ಪು ಮಾಡಿದ್ರೆ ಅವನ ಅಡ್ಡದಲ್ಲಿ ಹೊಡಿತೀನಿ, police ತಪ್ಪು ಮಾಡಿದ್ರೆ ಸ್ಟೇಷನ್ ಅಲ್ಲಿ ಹೊಡಿತೀನಿ, ಸ್ಟೂಡೆಂಟ್ ತಪ್ಪು ಮಾಡಿದ್ರೆ ಕಾಲೇಜಲ್ಲಿ ಹೊಡಿತೀನಿ, ಸಿಟಿಸನ್ ತಪ್ಪು ಮಾಡಿದ್ರೆ ಪಬ್ಲಿಕ್ ಅಲ್ಲಿ ಹೊಡಿತೀನಿ. ಇದು ನನ್ನ style. Agni, I am a bad police officer. ಒಳ್ಳೇದಾಗಿ ಬಾಳು, ಇಲ್ಲ ನಿನ್ನ ಹೆಸರು ವೋಟರ್ ಲಿಸ್ಟ್ ನಲ್ಲಿ ಶಾಶ್ವತವಾಗಿ ಇಲ್ದಂಗ್ ಮಾಡ್ಬಿಡ್ತೀನಿ. This is the first and last warning.